ಬಾಯ್ಲಿ ಇವಾಗ ಹೋದ್ನಲ್ಲ ಮಹಾಪುರುಷ, ಅವನೇ ಕೇಳಿ ಮೊದ್ಲಿದ.
ಯಾಕೆ ಬರಬಾರ್ದಾಗಿತ್ತ? ಅವರು ನನ್ನ ಗಂಡನ ಗೆಳೆಯ, ಅದೆಲ್ಲ ನಿನ್ಗೆ ಬೇಕು?
ಏ, ಬಾಗಿಲು ತೆಗೆದಿದೆ ಅಂತ ಮನೆಯೊಳಗೆ ಬರೋ ನಾಯಿ ಇಲ್ಲಿ ಯಾರಿಗಾರು ಕಚ್ಚುತ್ತು ಅಂದ್ರೆ ಕಚ್ಚಿದ ವಿಷಯದಿಂದ ಇಲ್ಲಿ ಯಾರಿಗಾರು ಹುಚ್ಚಿಡಿಯುತ್ತೆ. ಸ್ವಲ್ಪ ನೀನ್ ಎಚ್ಚರದಿಂದಿರು.
ಏ, ಕಂಡ ಕಂಡವ್ರಿಗೆ ತುಚ್ಛವಾಗಿ ಮಾತಾಡಬೇಡ. ಕಚ್ಚೋದಕ್ಕೆ ಅವರ ಹುಚ್ಚ ನಾಯಿ ಅಲ್ಲ, ಅವರು ಬಹಳ ದೀಪ ಬೆಳಗುವ ಪುಣ್ಯವಂತರು. ಅವರು ಒಂದು ದಿವಸ ಈ ಮನೆಗ್ ಬಂದ್ ಹೋದ್ರೆ ಈ ಮನೆ ಪಾವನ ಆಗುತ್ತೆ. ಅದೆಲ್ಲ ನಿನ್ಗೇನು ಗೊತ್ತಾಗ್ಬೇಕು ದೊಡ್ಡವರ ಸ್ನೇಹ.
ಬೇಲಿ ಇದ್ದ ಮನೆಗೆ ದನ ಬರಬಾರ್ದಿತ್ತು. ಯಾವಾಗ ಬೇಲಿ ಕೀಳುತ್ತೋ ಅನ್ನೋದು ನನಗೆ ಭಯ ಆಗ್ತಿದೆ. ಅದ್ರಲ್ಲಿ ನಮ್ಮ ಮನೇಲಿ ಭದ್ರವಾದ ಕೊಂಡೆನೂ ಇಲ್ಲದೆ ಇರುವಾಗ ಯಾವ ಟೈಮಲ್ಲಿ ಏನಾಗುತ್ತೋ ಮುಂದೆ ನಾನ್ ಜಾಗೃತಿಯಾಗಿರ್ಬೇಕು.